ಕನ್ನಡ ವಾಹಿನಿಗೆ ಸ್ವಾಗತ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಭೌಗೋಳಿಕ ತಾಲೂಕು ಅಂದರೆ ಇದೆ ನೋಡ್ರಿ ಖಾನಪುರ ಬೆಳಗಾವಿ ಜಿಲ್ಲೆಯ ಖಾನಪುರ ಕ್ಷೇತ್ರಕ್ಕೆ ಅರ್ಧ ದಶಕಗಳಿಂದ ಮರಚಿಕೆಯಾಗಿದ್ದವು ಇಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳ ವಿಶೇಷ ಪ್ರಯತ್ನದಿಂದ ಹೊಸದಾಗಿ ನಿರ್ಮಾಣ ಮಾಡಿದ ಸರ್ಕಾರಿ ಹೊಸ ಬಸ್ ನಿಲ್ದಾಣ ಸರ್ಕಾರಿ ಆಸ್ಪತ್ರೆ ಹಾಗೂ ಎಸ್ಕಾಂ ಕಚೇರಿಯ ಹೊಸ ಕಟ್ಟಡಗಳು ಇದೇ ಹನ್ನೆರಡನೇ ತಾರೀಕು ಸಂಬಂಧಪಟ್ಟ ಇಲಾಖೆ ಸಚಿವರ ಅಮೃತ ಹಸ್ತದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡು ಲೋಕಾರ್ಪಣೆಗೊಳ್ಳಲಿದ್ದು ಅಭಿವೃದ್ಧಿಯೇ ಮರಚಿಕೆಯಾಗಿದ್ದ ಈ ಖಾನಾಪುರ ಕ್ಷೇತ್ರವು ಅಭಿವೃದ್ಧಿಯತ್ತ ಸಾಕ್ತಾ ಇದೆ ಎಂಬುದಕ್ಕೆ ಈ ಅಭಿವೃದ್ಧಿ ಕಾರ್ಯಗಳೇ ಸಾಕ್ಷಿಯಾಗಿದೆ ಇನ್ನು ಇದರ ಬಗ್ಗೆ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರ ನಡುವೆ ಕ್ರೆಡಿಟ್ ವಾರ್ಗಳಿಗೆ ಫೈಟ್ ಫೈಟ್ಗಳು ಜೋರಾಗಿತ್ತು ಇಂದು ಸರ್ವ ಖಾನಪುರ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹಾಲಿ ಶಾಸಕ ವಿಠ್ಠಲ್ ಹಗೇಕರ್ ಹಾಗೂ ಮಾಜಿ ಶಾಸಕ ಅರವಿಂದ್ ಪಾಟೀಲ್ ಅವರು ನಡೆಸಿದ ಪತ್ರಿಕಾಗೋಷ್ಠಿಗೆ ಟೌನ್ ಕೊಟ್ಟಿದ್ದಾರೆ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಖಾನಾಪುರದಲ್ಲಿ ಒಂದು ರೀತಿ ಇದೆ ಹನ್ನೆರಡನೇ ತಾರೀಕು ಒಂದ್ ರೀತಿ ಸಾಕಷ್ಟು ಅಭಿವೃದ್ಧಿ ಪದದ ಮುನ್ನಡೀತಾ ಇದೆ ಸರ್ಕಾರಿ ಬಸ್ ನಿಲ್ದಾಣ ಮತ್ತು ವಿಶೇಷವಾಗಿ ಸರ್ಕಾರಿ ಆಸ್ಪತ್ರೆ ಮತ್ತು ಎಸ್ಕಾಂ ಕಚೇರಿ ಉದ್ಘಾಟನೆ ಆಗ್ತಾ ಇದೆ ವಿಶೇಷವಾಗಿ ಸಾಕಷ್ಟು ಈಗ ತಾನೇ ರೀತಿ ಪ್ರವಾಸಿ ಮಂದಿರದಲ್ಲಿ ಒಂದು ರೀತಿ ಕಾಂಗ್ರೆಸ್ನ ಸಮಸ್ತ ಎಲ್ಲ ಪದಾಧಿಕಾರಿಗಳು ಕೂಡಿದ್ದಾರೆ ಅವರು ಒಂದು ರೀತಿ ಎಲ್ಲ ಸರ್ವ ಒಂದು ರೀತಿ ಜನತೆಗೆ ಮತ್ತು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ವಿಶೇಷವಾಗಿ ಆಹ್ವಾನ ಕೊಡ್ತಾ ಇದ್ದಾರೆ ಸಾಕಷ್ಟು ಜನ ಮುಖಂಡರು ಇದ್ದಾರೆ ಬ್ಲ್ಯಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಕೋಳಿಯವರು ಮತ್ತು ವಿಶೇಷವಾಗಿ ವಕೀಲರು ಮತ್ತು ಮುಖಂಡರಾಗಿರ್ತಕ್ಕಂಥ ಈಶ್ವರ್ ಗಾಡಿ ಸಾಹೇಬರು ಈಗ ಹಲವಾರು ಮುಖಂಡರುಗಳಿದ್ದಾರೆ ಬನ್ನಿ ಈ ಬಗ್ಗೆ ಏನು ಹೇಳ್ತಾರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ ಮೊದಲೇದನ್ನು ಹಿಂದೆ ಉಳಿದಿತ್ತು ಈಗ ಬಸ್ ನಿಲ್ದಾಣ ಸರ್ಕಾರಿ ಆಸ್ಪತ್ರೆ ಹೆಸ್ಕಾಮ್ ಕಚೇರಿ ಆಗ್ತಾ ಇದೆ ವಿಶೇಷವಾಗಿ ಒಂದು ರೀತಿ ಮೇಡಮ್ ಅವರ ಒಂದು ರೀತಿ ಅವಧಿಯಲ್ಲಿ ಇದಾದರೂ ಸಹ ಒಂದು ರೀತಿ ಈಗ ಹಾಲಿ ಶಾಸಕರು ಬಿ ಜೆ ಪಿ ಶಾಸಕರು ಅವಧಿಯಲ್ಲಿ ಉದ್ಘಾಟನೆ ಇದೆ ಈ ಬಗ್ಗೆ ಏನು ಹೇಳ್ತಿದ್ದೆ ಔಟ್ಸೆಟ್ ಮೊದಲನೇದಾಗಿ ನಾವು ಈಗ ಹನ್ನೆರಡು ತಾರೀಕಿನ ಹೆಸ್ಕಾಮ್ ಬಿಲ್ಡಿಂಗ್ ಮತ್ತು ಹೊಸ ಬಸ್ ಸ್ಟ್ಯಾಂಡ ಹಾಗೂ ಹಾಸ್ಪಿಟಲ್ ಇದು ಎಲ್ಲ ಸ್ತ್ರೀಯ ನಮ್ಮ ಡಾಕ್ಟರ್ ಅಂಜಲಿ ನಿರ್ಮಾಣಕರು ಹ್ಞೂ ಸರ್ ವಿಶೇಷವಾಗಿ ಒಂದು ರೀತಿ ಯಾಕೆ ಸರ್ ಕ್ರೆಡಿಟ್ ವಾರ್ಡ್ ಯಾಕೆ ಸರ್ ಇದು ಅಲ್ಲ ಕ್ರೆಡಿಟ್ ವಾರ್ಡ್ ಅಂದರೆ ಸರ್ ನೋಡಿರಿ ಈಗ ಏಳು ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ದು ಸ್ಟೇ ತಗೊಳುದು ಖರಂತಂದ್ರೆ ಆನ್ ರೆಕಾರ್ಡ್ ರೂಪಾಯಿ ಕೋಟಿ ರೂಪಾಯಿ ಖರ್ಚು ಮಾಡಿ ಡಾಕ್ಟರ್ ಅಂಜಲಿ ನಿಮ್ಮಾಳಕರ್ ಅವರು ಹೊಸ ಬಸ್ ಸ್ಟ್ಯಾಂಡಿಗೆ ಹನ್ನೆರಡು ತಾರೀಕು ಹೋಗ್ತಾರೆ ಅದು ಡೆಪೋ ಬಗ್ಗೆ ಇಲ್ಲ ಅವ್ರು ಏನು ಮಾಡಾಕತ್ತಾರ ಟ್ವಿಸ್ಟ್ ಮಾಡಾಕತ್ತಾರೆ अगर डेपो इसफ्रेंट फ्राम दिशा बस स्टैंड सर हम सिविल सविल हास्पिटल आगे अब हम बिलंग आगे आन रिकॉर्ड नमेंगे रिपोर्टर्स नमेंगे साकुदेन्टी अभी हाली शासक मजी शासक इन पत्रकार पर्षद तक सर अब फेक ने ने तो ना अद्वेन सत्यावश्ल सोम्न इन आर्डर टू क्रियेट डन मैंडिक विदउट दिन बेन कॉप्रीट वर्क ಪೀಪಲ್ ಎಲ್ಲ ತಿಳ್ಕೊಂಡಿದ್ದಾರೆ ಈಗ ಒಂದೊಂದು ರೀತಿ ಏನು ಸರ್ ಯಾಕೆ ಸರ್ ಒಂದು ರೀತಿ ಮಾಜಿ ಶಾಸಕರು ಮಾಜಿ ವಾರ್ಗಳು ಸಿಕ್ಕೋಗಗಳು ಆಗ್ಬೈಟ್ ಜಾಸ್ತಿ ಆಗ್ತಿದ್ದಕ್ಕೆ ಏನಾದ್ರು ಅರ್ಥ ಆಗುತ್ತಾ ಮಾಜಿ ಶಾಸಕ ಎರಡು ಸಾವಿರ ಮೂರು ಹದಿಮೂರದಿಂದ ಹದಿನೆಂಟು ಒಳಗೆ ಅವ್ರಿಗೂ ವಿದೌಟ್ ವೆರಿಫೈಯಿಂಗ್ ದಿ ಡಾಕ್ಯುಮೆಂಟ್ಸ್ ನೀನೇನು ಪತ್ರಕಾರ ಪರಿಷತ್ ತಗೊಂಡಿದ್ದಾರೆ ಅರ್ಥ ಐತಲ್ಲ ಅವ್ರ ಪೇಪರ್ ನೋಡಬೇಕಲ್ಲ ಸರ್ ಎಮ್ ಎಲ್ ಎ ಆಫ್ ದಿಸ್ ಖಾನಾಪುರ್ ಇದಾವ್ ಕುರಿತ ಅಪರೇಸ್ ಇರಿಸಿ ಅಂತ ಫೇಕ್ ನ್ಯಾರೇಟಿವ್ಸ್ ತುಂಬ ಪತ್ರಕಾರ ಪರಿಶೀಲನೆ ದಿಸ್ ಇಸ್ ಮೈ ಸಜೆಷನ್ ಈ ಹನ್ನೆರಡನೇ ತಾರೀಕಿಗೆ ಸಂಪೂರ್ಣ ನಿಮ್ಮ ಬೆಂಬಲ ಇದೆ ನಮ್ಮ ನಾಯಕಿ ಶಾಸಕಿ ಮತ್ತು ನಾಯಕಿ ಮತ್ತು ನೆಚ್ಚಿನ ನಾಯಕವರು ಸತೀಶನ್ನ ಜಾರಕಿಹೊಳಿ ನಮ್ಮ ರೆಡ್ಡಿ ಸಾಹೇಬ ಲಕ್ಷ್ಮಣ ಹೆಬ್ಬಾಳ್ಕರ್ ಸಚಿವರು ದಿನೇಶ್ ಗುಂಡೂರವರು ಸಹ ನಮ್ಮ ಕುಟುಂಬ ಬರ್ತಾ ಇದ್ದಾರೆ ಹುಮ್ಮಸ್ ದಿನ ಆಗದೆ ಅಟೆಂಡ್ ಮಾಡ್ತೇವೆ ಹೆಚ್ಚಿನ ಹೆಚ್ಚು ಸಂಖ್ಯೆ ಕಾಂಗ್ರೆಸ್ ಕಾರ್ಯಕರ್ತನು ಅಲ್ಲಿ ಅಟೆಂಡ್ ಆಗ್ತೇವೆ ಯಾಕೆ ಏನಾರು ಮನವಿ ಏನಾದ್ರು ಅವ್ರು ಮನವಿ ಕೊಡೋರು ಅಲ್ಲ ಈಗಾಗಲೇ ನೋಡ್ರಿ ಈಗ ಹಳಿ ಶಾಸಕ ನೋಡ್ರಿ ಏನು ಬಸ್ ಬಗ್ಗೆ ಆಗಲಿ ಸಾಕಷ್ಟು ಮಹಿಳೆಯರ ಬಗ್ಗೆ ಸ್ವಲ್ಪ ಅಡಚಣೆ ಆಗ್ತಾ ಇದೆ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ ಕೂಡ ಸುಧಾ ಮನವಿ ಕೊಡೋರು ಯಾಕಂದರೆ ಮಹಿಳೆಯರದಿಂದ ಸ್ವಲ್ಪ ಸ್ಟೂಡೆಂಟ್ಸ್ ಅವ್ರಿಗೆ ತ್ರಾಸ ಆಗ್ತಾ ಇದೆ ಅಲ್ಲಿ ರಸ್ತೆ ಬಗ್ಗೆ ಆಗಲಿ ಅದೊಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಾವು ಕಾಂಗ್ರೆಸ್ ಮುಖಂಡರ ವತಿಯಿಂದ ನಾವು ಅಲ್ಲೇ ಆನ್ ಬಿಹಾಫ್ ಆಫ್ ಡಾಕ್ಟರ್ ಅಂಜಲಿತಿ ನಿಂಬಾಳ್ಕರ್ ಕೋಪರೇಷನ್ ಮ್ಯಾಕ್ಸಿಮಮ್ ಕೋಪರೇಷನ್ ಕೊಡ್ತೇವ ಅದು ಡೇ ಟು ಡೇ ಡೇ ಟು ಡೇ ಸರ್ ಈಗ ರೈನಿ ಸೀಸನ್ ಇಸ್ ಆಲ್ರೆಡಿ ಸ್ಟಾರ್ಟೆಡ್ ಎಲ್ಲಿ ಟು ಪ್ರೋಗ್ರಾಮ್ ಇದೆ ಹಳ್ಳಿ ಹೋಗ್ಬೇಕಾ

त्यांचा जो काय आता विषय झालेला आहे त्या संदर्भात खानापूर ब्लॉक काँग्रेस उद्या परत पत्रकार परिषद घेणार कार्यकर्त्यांच्या मुलावर अन्याय झालेला आहे त्यांचं वर्ष वाया गेलेलं आहे शैक्षणिक सरकारनं सुविधा दिलेली असताना सुद्धा त्या संदर्भात खानापूर ब्लॉक काँग्रेस उद्या दुपारी तीन वाजता ಪತ್ರಕಾರಿಯುತ್ಸವರಾಜ್ ಪ್ರಶ್ನೆ ಕೇಳಿದ್ರಲ್ಲ ಈಗ ಪಾಪ ಈಗ ಅವರು ಸಮಸ್ಯೆ ಮಲ್ನಾಡು ಪ್ರದೇಶ ಯಾಕೆ ಹಳಿಗಳಿಸಿ ನಂದೋಡ್ ರೋಡ್ ಕಟ್ಟಿರ್ತೀರಿ ಹಿರೇಮನ್ ನೋಡಿ ನೋಡ್ರಲ್ಲ

तेव्हा निदान या पत्रकार परिषदेच्या निमित्तानं आम्ही तालुक्यातल्या जबाबदार लोकांना आवाहन करतो की या पुढे कुठल्याही स्त्री बद्दल अपशब्द काँग्रेस पक्ष सहन करणार नाही फ्री बस शक्ती शक्ती बस गॅरंटी त्याच्यामुळे विद्यार्थ्यांचे फटफट आणि विद्यार्थ्यांची नाहक त्रास राहिले त्याच्याबद्दल त्यांनी पण काही काही गोष्टी बोलले आहेत मग काँग्रेस गव्हर्नमेंटच्या बाबतीत निदर्शनात आणून देणं गरजेचं आहे खरोखर इथल्या तालुक्यातल्या पराजित असल्या तरी काँग्रेस गव्हर्नमेंट आहे निदान इथली बसची तरी व्यवस्था व्हावी अशी माझी या संदर्भात सरकार दरबारी शंभर टक्के प्रयत्न करण्यात येते ವಿಶೇಷವಾಗಿ ಇದೇ ಹನ್ನೆರಡನೇ ತಾರೀಕು ಒಂದು ರೀತಿ ಸಾಕಷ್ಟು ಒಂದು ರೀತಿ ಸರ್ಕಾರಿ ಆಸ್ಪತ್ರೆ ಮತ್ತೆ ಬಸ್ ನಿಲ್ದಾಣ ಮತ್ತು ಎಸ್ಕಮ್ ಕಚೇರಿ ಉದ್ಘಾಟನೆ ಆಗ್ತಿದೆ ಸಾಕಷ್ಟು ಮರೀಚಿಕೆ ಆಗಿತ್ತು ಅಭಿವೃದ್ಧಿ ಅನ್ನೋದು ಎಲ್ಲೊಂದು ಕಡೆ ಅಭಿವೃದ್ಧಿ ಪಾತ್ರ ಮುನ್ನಡೀತಾ ಇದೆ ಕಾನಾಪುರ ಎಲ್ಲ ಜನಪ್ರತಿನಿಧಿಗಳದ್ದು ಒಂದು ರೀತಿ ಪಾತ್ರ ಇದೆ ಇದರಲ್ಲಿ

ಇದ್ರ ನಡುವೆ ಸರ್ ಖಾನಾಪುರ್ಗೆ ನೀವೇ ಮಾಡಿದ್ರು ಒಳ್ಳೆಯದೆ ಅವರೇ ಮಾಡಿದ್ರು ಒಳ್ಳೇದೆ ಸರ್ ಏನು ಸರ್ ಈ ಸಂದ್ರ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯಾಕೆ ಸರ್ ಕ್ರೆಡಿಟ್ ವಾರು ಎಲ್ಲೊಂದು ಕಡೆ ಜನಪಯೋಗಿ ಆಗುತ್ತಲ್ಲ ಸರ್ ಹಾಂ ಸರ್ ಅದು ಬಿ ಜೆ ಪಿ ಮುಖಂಡರು ಯಾವಾಗಾರ ಹಾಂ ಸರ್ ಬಿ ಜೆ ಪಿ ಮುಖಂಡರು ಯಾವಾಗಾರೂ ಫೇಕ್ ನೆಗೆಟಿವ್ಸ್ ಸೂಪ್ ಮಾಡಿದ್ರಲ್ಲ

ಒಂದು ಹಾಲಿ ಶಾಸಕ ಮತ್ತು ಮಾಜಿ ಶಾಸಕ ಹೇಳಿದಾರ ನಮ್ಮ ರಕ್ತದಲ್ಲಿ ಹಿಂದೂ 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 ಅಂತ ಏನ್ ಹಿಂದೂ ಭಾರತ ದೇಶದಲ್ಲಿ ಒಂದ್ ನೂರ ನಲ್ವತ್ತು ಕೋಟಿ ನಾವು ಏನೇನೆ ಬಾಳೆ ಮಾಡಕತ್ತೀವಲ್ಲ ಅವ್ರು ಹಿಂದೂ ಬಿಜೆಪಿ ಅವ್ರು ಹೇಳೋ ಅವಶ್ಯಕತೆ ಇಲ್ಲ ಇಲ್ಲ ಮತ್ತು ಬಿಜೆಪಿ ಹಿಂದುತ್ವ ನಮ್ಮ ರಕ್ತದಲ್ಲಿ ಐತಿ ಅಂತ ಮತ್ತು ನಮ್ಮ ರಕ್ತದಲ್ಲಿ ಹಿಂದೂ ಹಿಂದೂ ಇದಿಲ್ಲ ಅದಕ್ಕೆ ಹಿಂದೂ ಮತ್ತು ನಾವು

ಅದು ಹರಿ ಶಾಸಕ ಬಗ್ಗೆ ಅದು ಮಾಜಿ ಶಾಸಕ ಬಗ್ಗೆ ಏನ್ ಕೆಲಸ ಮಾಡಿರಲ್ಲ ಕ್ರೆಡಿಟ್ ಹೋಗ್ಬೇಕು ಬಸ್ ಸ್ಟ್ಯಾಂಡ್ ವಿಷಯ ಆಗಲಿ ಬಿಲ್ಡಿಂಗ್ ಆಗಲಿ ಮತ್ತು ಹಾಸ್ಪಿಟಲ್ ಆಗಲಿ ಅದು ಕ್ರೆಡಿಟ್ ಡಾಕ್ಟರ್ ಅಂಜಿತ್ ತಿಂಬಾಳ್ ಹೋಗ್ಬೇಕಲ್ಲ ಇಂಟ್ರೆಸ್ಟ್ ಸ್ಟ್ಯಾಂಡಿ ಮತ್ತು ನಮ್ಮ ವಿಠಲ್ ಮಾರನಿಯ ಹಲಗೇಕರ್ ರಾಜ್ಯ ಅವರು ಹೇಳ್ತಾರ ಅದು ವಿಧಾನಸೌಧದಲ್ಲಿ ನಿನ್ನೆ ನಮ್ಮ ಅವರು ಪ್ರಶ್ನೆ ಅವರು ಸೋಷಿಯಲ್ ಮೀಡಿಯಾವಳ ಈಗ ಬರೋದು ಮಳಗಾದ ಅಧಿವೇಶನದಲ್ಲಿ ಏನೇನು ನೀವು ಇಶ್ಯೂಸ್ ರೇಸ್ ಮಾಡ್ತೀರ ಕೂಡಲೇ ನಾವು ಯಾವುದೋ ತರ ಇಶ್ಯೂಸ್ ರೇಸ್ ಮಾಡಂಗಿಲ್ಲ ಬರೀ ಒಂದೇ ಒಂದು ರಸ್ತೆಯಿಂದ ಇಶ್ಯೂ ರೀಸ್ ಮಾಡ್ತೀವಿ ಅರೇ ಖಾನಾಪುರ ತಾಲೂಕಾದಲ್ಲಿ ಯಾವ ನೂರ ಹಳಿ ಅದಾವ ನಿಮ್ಗೆ ಸಾಕಷ್ಟು ನಿಮಗೆ ಲಿಸ್ಟ್ ಬೇಕು ಒಂದು ರಸ್ತೆ ಅಂದ್ರೆ ಏನು ಕಣಾಪುರ ತಾಲೂಕಾದಲ್ಲಿ ಒಂದೇ ಒಂದು ರಸ್ತೆ ಇದೆ ಎಲ್ಲ ಯಾರ್ ನೋಡ ರಸ್ತೆ ಬಗ್ಗೆ ಯೋಚನೆ ಮಾಡ್ಬೇಕು ಅಲ್ಲಿ ಪ್ರಶನ್ಸ್ ಕೇಳಬೇಕು ಸಾಕಷ್ಟು ರಸ್ತೆ ನೋಡಿದ್ರೆ ಕಣಾಪುರ ತಾಲೂಕಾದಲ್ಲಿ ಸರಿ ಆಗಿತ್ತು ಅಲ್ಲಿ ಕಬನಾಳಿ ಆಗಲಿ ಅದು ದೇವರಾಯ ಆಗಲಿ ಯಾಕಡೆ ಜಂಗಲ್ ಪ್ರದೇಶದಲ್ಲಿ ಪಶ್ಚಿಮ ಭಾಗದಲ್ಲಿ ಆರ್ ಆರು ದಿವಸ ರಸ್ತೆ ಇಲ್ಲ ಆಳಿಯಿಂದ ಹೊರಗಡೆ ಬಸ್ ಇಲ್ಲ ಅದ್ರ ಬಗ್ಗೆ ಚಿಂತನೆ ಇಲ್ಲ ಬರೀ ಹಿಂದೂ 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 ಸುಳ್ಳು ಹೇಳುವುದು ಅದ ಅಜೆಂಡ ಅರೆ ಸಾದಾ ನೀವು ಮಾಜಿ ಶಾಸಕೀವ ನೀ ಹಿಂದೂ ನಿಮ್ಮ ರಕ್ತದಲ್ಲಿ ಐತ್ರಿ ಸಾಧು ಸಾಧಾ ನೀ ಹಿಂದೂತ್ವ ಬಗ್ಗೆ ಹೇಳ್ತೀರಿ ನಾವು ಪೂಜಾ ಮಾಡಂಗಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪೂಜಾ ಮಾಡಂಗಿಲ್ಲ ನಾವು ಹಿಂದೂ ಅಲ್ಲ ಸೊ ದಿಸ್ ಇಸ್ ಟೋಟಲಿ ಫೇಕ್ ನ್ಯೂಸ್ ಹೇಳಿ ಅದ್ರ ಬಗ್ಗೆ ಜನರಿಗೆ ಬಹಳ ಖಾನಾಪುರ್ ತಾಲೂಕ ಒಂದು ಶಾನೆ ಆಗಿದ್ದಾರೆ ಅವ್ರಿಗೆ ಗುರ್ತೈತ್ರೀ ಈ ಖಾನಾಪುರ ತಾಲೂಕಾದಿಂದ ಬಿರ್ಜೆ ಗುರುಜಿ ಆಗಲಿ ನಿರ್ಚೇಂದ್ರಾವ್ ಸರ್ದೇಶ್ ಆಗಲಿ ವಸಂತರಾವ್ ಪಾಟೀಲ್ ಆಗಲಿ ಸವಾಣ್ಸ್ರ ಆಗಲಿ ಅಶೋಕ್ ಪಾಟೀಲ್ ಆಗಲಿ ರೇಮಾಣಿ ಆಗಲಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಆಗಲಿ ಅವ್ರು ಏನ್ ಕೆಲಸ ಮಾಡ್ಯಾರ ಖಾನಾಪುರ ತಾಲೂಕಾದಲ್ಲಿ ಆಗದಿ ಇಲೆಕ್ಷನ್ ಆದ ನಂತರ ಆಗದಿ ಉಮಸ್ಸಿನಿಂದ ಒಂದು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಸೂಳು ಹೇಳಬೇಕಂದ್ರೂರಿಕ್ರೆ ಅಂದ್ರೆ ನಾಚಿಕೆ ಬರ್ಬೇಕು ಅವ್ರು ಮ್ಯಾಚೂರ್ಡ್ ಎಲ್ಲ ಅಲ್ಲ ಅವ್ರು ಯಾವ್ದ ತರ ಭೂಪ್ರತಿನಿಧಿ ಕೆಲಸ ಮಾಡಿರೋದು ಇವಾಗ ಸಾಕಷ್ಟು ಹೇಳಿದ್ದಾರೆ ಅದು ಐದನೂರು ರೂಪಾಯಿ ಬಗ್ಗೆ ಪತ್ರಕರ್ ಕೇಳಿದ್ರು ಏನು ಪುರಾವ ಐತ್ರಿ ಏನ ಫೇಕ್ ನಾರೇಟಿವ್ ಹೇಳಿದ್ರು ರಾಜ ಹರಿಚಂದ್ರ ದೇವ್ರಿ ಪುರಾವ ಕೊಡ್ರಿ ಐದ್ನೂರು ರೂಪಾಯಿ ಕೊಟ್ಟ ಮೇಡಮ್ ಡಾಕ್ಟರ್ ಅಂಜಲಿ ನಿಮ್ಮ ಈ ಹೆಂಗರು ಆಷಾಢ ಏಕಾದಶಿ ಐತಿ ವಾರಿ ಸುಳ್ಳು ಸರ್ಕಾರ ಹಿಂದೆ ಮಂದಿ ಒಂದು ಮಹಿಳೆ ಒಂದು ಮಾಜಿ ಶಾಸಕಿ ಬಗ್ಗೆ ಅದ ಖಾಣಾಪುರ ತಾಲೂಕಾದಲ್ಲಿ ಕಾಂಗ್ರೆಸ್ ಒಂದು ಇತಿಹಾಸ ಮಾಡುವಂತ ಆಯ್ಕೆ ಆಗದಂತ ಡಾಕ್ಟರ್ ಅಂಜಲೀತೆ ನಿಂಬಾಳ್ಕರ್ ಅವರು ಎರಡ್ ಸಾವಿರದ ಹದಿನೆಂಟಲ್ಲಿ ಬಂದ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಅನೇಕ ರಸ್ತೆ ಬಗ್ಗೆ ಆಗಲಿ ಪ್ರಶಾಸ್ಕಿ ಬಿಲ್ಡಿಂಗ್ ಆಗಲಿ ಈ ಸಂದರ್ಭದಲ್ಲಿ ಮುಖಂಡರು ಆದ ಈಶ್ವರ್ ಗಾಡಿ ಬ್ಲಾಕ್ ಅಧ್ಯಕ್ಷ ಮಹಾದೇವ್ ಹೋಳಿ ಸುರೇಶ್ ಚೌಗುಲಂ ಹಟ್ಟಿ ಹೋಳಿ ಸಂಬರಗಿ ಹೊಸ್ಮನಿ ಸೇರಿ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ